ಎಲ್ಲ ನಿಂತೋಗ್ಬಿಟ್ಟಿದೆ ಕಾರ್ಯ, ಎನಿ ಕಂಡೀಷನ್ ಆಗದೇ ಇಲ್ಲ ಅಂತಕ್ಕಂಥದ್ದು, ಕೊಡೇ ಅವಕಾಶ ಅಂತ ಹೋಗ್ತಾ ಇರ್ತೀರಾ. ಈ ತಂತ್ರ ಮಾಡ್ಕೊಂಡು ಹೋಗಿ, ಖಂಡಿತವಾಗಿ ಅದರಿಂದ ಜಯ ನಿಮಗೆ ಸಿಗುತ್ತೆ. ಹೆಣ್ಮಕ್ಳು ಯಾರನ್ನ ಇಷ್ಟಪಟ್ಟಿದ್ದೀರಾ, ಇಂಥವ್ರೊಟ್ಟಿಗೆ ವಿವಾಹ ಆಗ್ಬೇಕು, ಇಂಥವ್ರನ್ನ ಇಷ್ಟಪಟ್ಟಿದ್ದೀನಿ, ಅಂಥವ್ನ ಜೊತೆ ನಾನು ಮದುವೆ ಆಗ್ಬೇಕು ಅಂತಕ್ಕಂಥ ಆಸೆಗಳನ್ನ ಏನ್ ಕಟ್ಕೊಂಡಿರ್ತೀರಾ, ಅಂಥವ್ರೊಟ್ಟಿಗೆ ವಿವಾಹ ಆಗ್ಲಿಕ್ಕೂ ಕೂಡ ಈ ತಂತ್ರ ಬಹಳ ಸಹಾಯ ಮಾಡ್ತಕ್ಕಂಥದ್ದು. ಈ ಗಾಯಿತ್ರಿ ಮಂತ್ರದ ವಿಶೇಷವಾದಂತಹ ತಂತ್ರ ನೀವು ಮಾಡಿದ್ದೆ ಆದ್ರೆ ಕಡಾಖಂಡಿತವಾಗಿ ಯಶಸ್ಸು ನಿಮ್ಮ ಬೆನ್ನಿಂದ ಇರ್ತದೆ ಅಂತ ಹೇಳಿದ್ರೆ ತಪ್ಪಿರ್ಲಿಕ್ಕಿಲ್ಲ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ಮೊದಲನೇದಾಗಿ ಓಂ ಭೂರ್ ಭುವಸ್ವಃ ದಸ್ಸವಿತುಲ್ಯರೇಣ್ಯಂ ಭರ್ಗೋ ದೇವಸ್ಸಧೀಮಹಿ ಧಿಯೋ ಧಿಯೋ ನ ಪ್ರಚೋದಯಾತ್. ಗಾಯತ್ರಿಯ ಮೂಲ ಮಂತ್ರಕ್ಕೆ ಸಾಮಾನ್ಯವಾಗಿ ನಿಮಗೆಲ್ಲ ತಿಳಿದಿರ್ತಕ್ಕಂಥ ವಿಚಾರ. ಆ ಮಂತ್ರವನ್ನು ನಾನು ಮೊದಲನೇದಾಗಿ ಸ್ಮರಿಸ್ತೇನೆ. ನೋಡಿ, ಏನು ಗುರುಗಳು ಇವತ್ತು ಮಂತ್ರದಿಂದ ಪ್ರಾರಂಭ ಮಾಡ್ತಾ ಇದ್ದಾರಲ್ಲ ಅಂತ ಆಶ್ಚರ್ಯ ಆಗ್ಬೋದು. ಸಾಮಾನ್ಯವಾಗಿ ಈ ಗಾಯತ್ರಿಯ ಮೂಲ ಮಂತ್ರವನ್ನು ನಾವು ಪ್ರತಿನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಕೇಳ್ತಾನೆ ಇರ್ತೀವಿ, ಟಿ ವಿ, ರೇಡಿಯೋ ಇತ್ಯಾದಿ ಇತ್ಯಾದಿ. ಹಾಗೆ ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಈ ಒಂದು ಮಂತ್ರವನ್ನು ಹೇಳದೇ ಇರತಕ್ಕಂಥವ್ರು ಯಾರೂ ಇಲ್ಲ. ಇದರ ಪರಿಚಯ ಸಾಮಾನ್ಯವಾಗಿ ಎಲ್ರಿಗೂ ಸಹ ಇರ್ತದೆ. ನೋಡಿ, ಈ ಒಂದು ಮಂತ್ರದ ಒಂದು ವಿಶಿಷ್ಟವಾದಂಥ ತಂತ್ರವನ್ನು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಮಂತ್ರದೊಟ್ಟಿಗೆ ಮಾಡುವಂಥ ಈ ಒಂದು ತಂತ್ರದಿಂದ ಇವತ್ತು ಎಷ್ಟೆಲ್ಲ ಲಾಭ ಇದೆ ಅಂದರೆ ವೀಕ್ಷಕರೇ, ಬಹಳ ಅದ್ಭುತವಾದಂಥ ವಿಚಾರ. ಸ್ಕಿಪ್ ಮಾಡದೆ ದಯವಿಟ್ಟು ಈ ಒಂದು ವಿಚಾರವನ್ನು ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬಹಳ ಅದ್ಭುತವಾದ ವಿಚಾರ. ಅದರಲ್ಲೂ ಕೂಡ ಈ ಒಂದು ತಂತ್ರ ಬಿಸ್ನೆಸ್ ಮ್ಯಾನ್ಗಳಿಗೆ, ವ್ಯಾಪಾರ ವಹಿವಾಟು ನಡೆಸ್ತಾ ಇರ್ತಕ್ಕಂಥವ್ರಿಗೆ, ಅಥವಾ ವಿಶೇಷವಾಗಿ ಮೇಲಧಿಕಾರಿಗಳಿಂದ ಕಿರಿಕಿರಿ ಅನುಭವಿಸ್ತಾ ಇರ್ತಕ್ಕಂಥವ್ರಿಗೆ, ಅನಾರೋಗ್ಯ ಪೀಡಿತರಿಗೆ, ಬಹುಮುಖ್ಯವಾಗಿ ಸ್ತ್ರೀಯರಿಗೆ. ಏನಪ್ಪ ಇಷ್ಟೊಂದು ಜನಗಳಿಗೆ ಅನುಕೂಲ ಇದೆ ಅಂತ ಹೇಳ್ತಾ ಇದ್ದೀರಾ? ನೋಡಿ, ಬಹಳ ಅದ್ಭುತವಾದಂತಹ ವಿಚಾರ ಇದು. ಈ ಮೂಲ ಮಂತ್ರದಿಂದ ಮಾಡುವಂತಹ ಈ ಒಂದು ತಂತ್ರದಿಂದ ನೀವು ಯಾವುದೋ ಕಾರ್ಯಗಳು ನಿಮ್ಮದು ನಿಂತೋಗ್ಬಿಟ್ಟಿದೆ, ಎಲ್ಲ ನಿಂತೋಗ್ಬಿಟ್ಟಿದೆ ಆ ಕಾರ್ಯ, ಎನಿ ಕಂಡೀಷನ್ ಆಗದೇ ಇಲ್ಲ ಅಂತಕ್ಕಂಥದ್ದು, ಕೊಡೇ ಅವಕಾಶ ಅಂತ ಹೋಗ್ತಾ ಇರ್ತೀರಾ. ಈ ತಂತ್ರ ಮಾಡ್ಕೊಂಡೋಗಿ ಖಂಡಿತವಾಗಿ ಅದರಿಂದ ಜಯ ನಿಮಗೆ ಸಿಗುತ್ತೆ. ಜೊತೆಗೆ ಯಾವುದೋ ಒಂದು ವ್ಯವಹಾರ, ಭೂಮಿ ಅಥವಾ ರಿಯಲ್ ಎಸ್ಟೇಟ್, ಇನ್ನೊಂದು ಮತ್ತೊಂದು ಒಂದು ವ್ಯವಹಾರಕ್ಕೆ ಹೋಗ್ತಾ ಇದ್ದೀವಿ, ಆ ವ್ಯವಹಾರ ಆದರೆ ಸಾಕಪ್ಪ, ಒಂದು ನಾಲ್ಕು ಕಾಸು ಬರುತ್ತೆ ನಮಗೆ, ಆ ವ್ಯವಹಾರ ಆಗಲೇಬೇಕು, ಅಥವಾ ಬಹಳ ದಿನಗಳಿಂದ ವರ್ಕ್ ಮಾಡ್ತಾನೆ ಇದ್ದೀವಿ, ಎಲ್ಲ ಕೈಗೆ ಬಂದಿದ್ದು ಬಾಯಿಗೆ ಬರ್ತಾ ಇಲ್ಲ ವ್ಯವಹಾರಗಳು, ಎಲ್ಲ ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ಆಗುತ್ತೆ, ಒಂದರಲ್ಲಿ ಕೈ ಬಿಟ್ಟು ಹೋಗ್ತಾ ಇದ್ದಾವೆ. ವ್ಯಾಪಾರ ವ್ಯವಹಾರಗಳು ನಡೀತಾ ಇದೆ, ಜನಗಳು ಬರ್ತಾ ಇದ್ದಾರೆ, ಬಂದಂಥವ್ರು ಸೂಕ್ತವಾದಂಥ ರೀತಿಯಲ್ಲಿ ವ್ಯಾಪಾರ ನಡೆಸ್ತಾ ಇಲ್ಲ.
ದನಕನಕಗಳ ಉಳಿತಾಯನೇ ಇಲ್ಲ. ವಿಶೇಷವಾಗಿ ಇವತ್ತಿನ ದಿನ ನಾವು ಕೊಟ್ಟಿರ್ತಕ್ಕಂಥ ಹಣ, ದನ ಕನಕಗಳು ವಾಪಸ್ ಬರ್ತಾ ಇಲ್ಲ. ವಿಶೇಷವಾಗಿ ಒಂದೇನು ಹೇಳ್ತೀನಿ ಅಂದ್ರೆ, ಹೆಣ್ಮಕ್ಳಿಗೆ ಯಾರಿಗೆ ಎಲ್ಲ ವಿವಾಹ ಆಗ್ತಾ ಇರಲ್ಲ, ತಂದೆ ತಾಯಿ ಬಹಳ ಸಂಕಷ್ಟ ಪಡ್ತಾ ಇರ್ತಾರೆ, ಮದುವೆ ಮಾಡಕ್ಕೆ ಆಗ್ತಾ ಇಲ್ಲ ಮಗಳಿಗೆ, ಎಷ್ಟೇ ಕಷ್ಟಪಟ್ಟರು ಆಗ್ತಾ ಇಲ್ಲ ಮಗಳಿಗೆ, ವಿವಾಹನೇ ಆಗ್ತಾ ಇಲ್ಲ, ಬರೀ ಪೆಂಡಿಂಗ್ ಆಗ್ತಾ ಇದೆ. ಅದರಲ್ಲೂ ಹೆಣ್ಮಕ್ಳು ಯಾರನ್ನ ಇಷ್ಟಪಟ್ಟಿದ್ದೀರಾ, ಇಂಥವ್ರೊಟ್ಟಿಗೆ ವಿವಾಹ ಆಗಬೇಕು, ಇಂಥವ್ರನ್ನ ನಾನು ಇಷ್ಟಪಟ್ಟಿದ್ದೀನಿ, ಅಂಥವನ ಜೊತೆ ನಾನು ಮದುವೆ ಆಗಬೇಕು ಅಂತಕ್ಕಂಥ ಆಸೆಗಳನ್ನ ಏನು ಕಟ್ಕೊಂಡಿರ್ತೀರಾ, ಅಂಥವ್ರೊಟ್ಟಿಗೆ ವಿವಾಹ ಆಗ್ಲಿಕ್ಕೂ ಕೂಡ ಈ ತಂತ್ರ ಬಹಳ ಸಹಾಯ ಮಾಡ್ತಕ್ಕಂಥದ್ದು. ಹಾಗೆ ವಿಶೇಷವಾಗಿ ಇವತ್ತು ಈ ಬೇಕರಿ ಉದ್ಯಮ, ಈ ಒಂದು ವ್ಯಾಪಾರ ವ್ಯವಸ್ಥೆಯಲ್ಲಿ ಈ ಬೇಕರಿ ಉದ್ಯಮ, ಹೋಟೆಲ್ ಉದ್ಯಮ ಇದನ್ನೆಲ್ಲ ಏನು ಮಾಡ್ಕೊಂಡಿದ್ದಾರೆ, ಇವತ್ತು ಅವ್ರಿಗೆ ಜನ ಆಕರ್ಷಣೆ ಆಗ್ತಾ ಇಲ್ಲ, ಪದಾರ್ಥಗಳು ಸೇಲ್ ಆಗ್ತಾ ಇಲ್ಲ, ಎಲ್ಲ ಮಧ್ಯದಲ್ಲೇ ಕೂತ್ಕೊಂಡ್ಬಿಟ್ಟಿದೆ, ಬಂಡವಾಳ ಹಾಕಿರೋ ಬಂಡವಾಳ ನ್ಯಾಯವಾಗಿ ತೆಗಿಯೋಕ್ಕಾಗ್ತಾ ಇಲ್ಲ, ಈ ಥರದ್ದೆಲ್ಲ ಒಂದಷ್ಟು ಗೊಂದಲ. ಸಾಲ ಮಾಡಿ ವ್ಯಾಪಾರ ಮಾಡ್ತಾ ಇದ್ದೀವಿ ಗುರುಗಳೇ, ಇವತ್ತಿನ ದಿನ ನಮಗೆ ಸಾಲಕ್ಕೆ ಸಾಲ, ಸಾಲಕ್ಕೆ ಸಾಲ ಹೋಗ್ತಾನೆ ಇದೆ ಹೊರತು ಆದಾಯದ ಮೂಲ ತಿಳಿತಾ ಇಲ್ಲ, ಬಂದಿದ್ದ ದುಡ್ಡು ನಿಲ್ತಾ ಇಲ್ಲ, ಏನ್ ಮಾಡಬೇಕು ಒಂದು ಅರ್ಥ ಆಗದೆ ಇರುವಂಥ ಪರಿಸ್ಥಿತಿ ಆಗಿದೆ ಅಂತಕ್ಕಂಥದ್ದು ಬಹಳಷ್ಟು ಜನ ಕೊರಗ್ತಾ ಇರ್ತಾರೆ. ಬಹಳ ಸುಲಭ ವೀಕ್ಷಕರೇ, ಈ ಗಾಯಿತ್ರಿ ಮಂತ್ರದ ವಿಶೇಷವಾದಂತಹ ತಂತ್ರ ನೀವು ಮಾಡಿದ್ದೇ ಆದರೆ ಕಡಾಖಂಡಿತವಾಗಿ ಯಶಸ್ಸು ನಿಮ್ಮ ಬೆನ್ನಿಂದ ಇರ್ತದೆ ಅಂತ ಹೇಳಿದ್ರೆ ತಪ್ಪಿರ್ಲಿಕ್ಕಿಲ್ಲ. ಸಾಕ್ಷಾತ್ ತಾಯಿಯ ರಕ್ಷೆ ನಿಮಗೆ ಸಿಗ್ತದೆ. ಬಹಳ ಅದ್ಭುತ ಅಲ್ವಾ? ಹಾಗೆ ವಿಶೇಷವಾಗಿ ಬಹಳ ದಿನಗಳ ಕನಸು, ಎಲ್ಲೋ ಹೊರಗಡೆ ಹೋಗಿ ಬರಬೇಕು ಕುಟುಂಬ ಸಮೇತ, ಅದು ಕೂಡ ನೆರವೇರ್ತಾ ಇರಲ್ಲ. ಜೊತೆಗೆ ವಿಶೇಷವಾಗಿ ನಿತ್ಯ ಪ್ರಯಾಣ ಮಾಡ್ತಾ ಇರ್ತೀವಿ, ಏನಾದರೂ ಒಂದು ಅಡ್ಡಿ ಆತಂಕಗಳಾಗ್ತಾ ಆಗ್ಬಾರ್ದು, ವಾಹನಾದಿಗಳಿಂದ ಗಂಡಾಂತರಗಳಿಂದ ಆಪತ್ತು ವಿಪತ್ತುಗಳಿಂದ ನಮಗೆ ರಕ್ಷಣೆ ಸಿಗಬೇಕು, ಇವೆಲ್ಲವೂ ಕೂಡ ಬಹಳ ಇಂಪಾರ್ಟೆಂಟ್ ಆಗ್ತದೆ. ಇವತ್ತು ಒಂದು ವ್ಯಕ್ತಿ ಅವನು ಅವನ ಹಿಂದೆ ಹತ್ತು ಜನ ಅವನಿಗೋಸ್ಕರ ಇರ್ತಾರೆ ಅಂತಕ್ಕಂಥದ್ದನ್ನು ನಾವು ಮರಿಬಾರ್ದು. ಹಾಗಾಗಿ ಇವತ್ತು ಈ ಆಪತ್ತುಗಳಿಂದ, ಈ ವಿಪತ್ತುಗಳಿಂದ, ಗಂಡಾಂತರಗಳಿಂದ ಬಚಾವಾಗ್ಲಿಕ್ಕೂ ಕೂಡ ಇದು ಬಹಳ ಅದ್ಭುತವಾದಂತಹ ತಂತ್ರ ಆಗಿದೆ ವೀಕ್ಷಕರೇ. ಸಾಮಾನ್ಯವಾಗಿ ನಿಮಗೆ ಎಲ್ಲೋ ಒಂದು ಕಡೆ ಜಯ ಸಿಗ್ತಾ ಇಲ್ಲ, ನಾನು ಎಷ್ಟೇ ವ್ಯವಸ್ಥಿತವಾಗಿ ಮಾಡಿದ್ರು ನನ್ನ ಲೀಡರ್ಶಿಪ್ ಕ್ವಾಲಿಟಿಯನ್ನು ಯಾರೂ ಒಪ್ಕೊಳ್ತಾ ಇಲ್ಲ, ಸೊ ಈ ಥರದ ಒಂದು ವ್ಯವಸ್ಥೆ ಇದ್ರೂ ಕೂಡ ನಿಮ್ಮ ಮೇಲಧಿಕಾರಿಗಳಿಂದ ಸದಾ ಯಾವಾಗಲೂ ನಿಮ್ಮ ಒಂದು ಪ್ರಾಮಾಣಿಕತೆ ಪರೀಕ್ಷೆ ಆಗ್ತಾ ಇದೆ. ಸೊ ಮತ್ತೆ ವ್ಯರ್ಥವಾಗಿ ನಮ್ಮನ್ನ ಅದು ಪೀಡಿಸ್ತಾ ಇದ್ದಾರೆ. ಸೊ ಜೊತೆಗೆ ಏನಾಗ್ತಾ ಇದೆ, ನಾನು ಏನೋ ಒಂದು ಹೊಸ ಉದ್ಯಮವನ್ನು ಸೃಷ್ಟಿ ಮಾಡಬೇಕು, ಆ ಒಂದು ಉದ್ಯಮಕ್ಕೆ ಪ್ರತಿಯಾಗಿ ಯಾವ ಪೂರಕವಾಗಿ ಏನೂ ನನಗೆ ಸೌಕರ್ಯಗಳು ಸಿಗ್ತಾ ಇಲ್ಲ.
ಈ ರೀತಿ ಈ ರೀತಿಯಾದಂತಹ ಸಂಕಷ್ಟಗಳಿಂದ ವಿಮುಕ್ತಿಯನ್ನು ಹೊಂದಬೇಕು ಅಂದರೆ ನೋಡಿ, ಈ ಒಂದು ತಂತ್ರದಿಂದ ಅದನ್ನೆಲ್ಲ ಸಾಲ್ವ್ ಮಾಡಿಕೊಳ್ಳುವಂತಹ ಸಾಧ್ಯತೆ ಇದೆ. ಬಹಳ ಅದ್ಭುತವಾದಂತಹ ತಂತ್ರ ವೀಕ್ಷಕರೇ. ಈ ತಂತ್ರದಿಂದ ವಿಶೇಷವಾಗಿ ಆ ಮಂತ್ರಕ್ಕಿರುವಂತಹ ಶಕ್ತಿನೇ ಅಂಥದ್ದು. ಅದರಲ್ಲೂ ಆ ಮಂತ್ರದ ಶಕ್ತಿಯೊಟ್ಟಿಗೆ ಅದಕ್ಕೆ ಬೇಕಾದಂತಹ ಸೂಕ್ತ ತಂತ್ರವನ್ನು ಮಾಡೋದಿದೆಯಲ್ಲ, ಅದರಿಂದ ಇನ್ನೂ ಹೆಚ್ಚಿನ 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 ಲಾಭವನ್ನು ಪಡ್ಕೊಳ್ಳುವಂಥದ್ದಾಗಿರ್ತದೆ. ಸೊ ಈ ಎಲ್ಲ ಥರದ ಲಾಭಗಳನ್ನು ನೀವು ಪಡ್ಕೋಬೇಕು ಅನ್ನುವಂಥ ಆಚೆ ಆಚೆ ಇಚ್ಛೆ ಇರ್ತಕ್ಕಂಥವ್ರಾಗಿದ್ದರೆ ವಿಶೇಷವಾಗಿ ಏನಪ್ಪ ಗುರುಗಳೇ ಇದೆಲ್ಲ ಸಾಧನೆ ಮಾಡ್ಕೋಬೋದು ನಾವು, ನೀವು ಹೇಳ್ತಾ ಇದ್ದೀರಾ ಗಾಯಿತ್ರಿ mantyra ತಂತ್ರ, ಯಾವುದು ಆ ತಂತ್ರ, ಹೇಗೆ ಮಾಡ್ಕೊಳ್ಳೋದು ಆ ತಂತ್ರ, ದಯವಿಟ್ಟು ವಿವರ ವಿವರಿತವಾಗಿ ನಮಗೆ ತಿಳಿಸ್ಕೊಡಿ ಅನ್ನುವಂಥದ್ದು ಬಹಳ ಜನಗಳ ಒಂದು ವ್ಯವಸ್ಥಿತವಾದಂಥ ಬೇಡಿಕೆ. ಯಾಕಂದರೆ gayitri mantyra ಅನ್ನೋದನ್ನು ನಾವು ಬೆಳಗ್ಗೆ ಇದ್ದರೆ ಎಲ್ಲ ಕಡೆಯಿಂದನೂ ಇಂಥದ್ದಂತಲ್ಲ, ದೇವಸ್ಥಾನಗಳಿಗೆ ಹೋದ್ರು ಬೆಳಗ್ಗೆ ಅದನ್ನು ಹಾಕಿರ್ತಾರೆ, ಮನೆಯಲ್ಲಿ ಹಾಕಿರ್ತಾರೆ, ಬೆಳಗ್ಗೆ ನೀವು ಯಾವುದೇ ವಾಹಿನಿಗಳನ್ನು ತೆಗೆದಿರಿ ಅದರಲ್ಲೂ ಬಂದಿರ್ತದೆ. ಸಾಮಾನ್ಯವಾಗಿ gayitri mantyra ಇಲ್ಲ ಅಂತಕ್ಕಂಥವ್ರು ಯಾರೂ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಭಾವನೆ. ಅಂತಹ ಒಂದು ಅದ್ಭುತವಾದಂತಹ ಮಂತ್ರ ಅದು. ಸೊ ಈ ಒಂದು ಮಂತ್ರದೊಟ್ಟಿಗೆ ಯಾವ ರೀತಿಯಲ್ಲಿ ತಂತ್ರವನ್ನು ಮಾಡ್ಕೋಬೇಕು ಅಂತಂದರೆ, ತಂತ್ರದ ವಿಧಾನ ಬಹಳ ಸುಲಭವಾಗಿರ್ತಕ್ಕಂಥದ್ದು. ಸರಿಯಾದ ರೀತಿಯಲ್ಲಿ ನೋಟ್ ಮಾಡ್ಕೊಳ್ಳಿ ವೀಕ್ಷಕರೇ. ತಂತ್ರ ಸ್ವರೂಪ ಹೀಗಿರ್ತಕ್ಕಂಥದ್ದು. ಮೊದಲನೇದಾಗಿ ಒಂದು ತಾಮ್ರದ ತಗಡಿನಲ್ಲಿ, ತಾಮ್ರದ ತಗಡು ಎಲ್ಲಿ ಬೇಕಾದ್ರೂ ಸಿಗ್ತದೆ. ಆ ಒಂದು ತಾಮ್ರದ ತಗಡು ಸಾಮಾನ್ಯವಾಗಿ ನಿಮಗೆ ಬನಸಾರಿ ಅಂಗಡಿಗಳಲ್ಲಿ ಲಭ್ಯವಾಗ್ತಕ್ಕಂಥದ್ದು. ಒಂದು ತುಂಡು ಪೀಸನ್ನು ತೆಗೆದುಕೊಂಡು ಅದರಲ್ಲಿ ಗಾಯಿತ್ರಿ ಮಂತ್ರವನ್ನು ಬರ್ಕೊಳ್ಳಿ. ಸೊ ಗಾಯಿತ್ರಿ ಮಂತ್ರವನ್ನು ಬರೆದ ನಂತರ ವಿಶೇಷವಾಗಿ ಬಿಳಿ ಎಳ್ಳು, ಬಹಳ ಅದ್ಭುತವಾದಂಥದ್ದು, ಸ್ವಲ್ಪ ಬಿಳಿ ಎಳ್ಳನ್ನು ಹಾಕಿ, ಜೊತೆಗೆ ಬಿಳಿ ಎಕ್ಕದ ಬೇರು, ಸಾಮಾನ್ಯವಾಗಿ ಬಿಳಿ ಎಕ್ಕದ ಗಿಡ ನೀವು ನೋಡಿರ್ತೀರ, ಅಲ್ಲಿ ಒಂದು ಸಣ್ಣ ಬಿಳಿ ಎಕ್ಕದ ಬೇರನ್ನು ತೆಗೆದುಕೊಳ್ಳಿ. ಹಾಗೆ ವಿಶೇಷವಾಗಿ ಕೆಂಪು ಸಹದೇವಿ ಸಮೂಹ ಅಂತೇಳಿ ಇದನ್ನು ಬನಸಾರಿ ಅಂಗಡಿಗೆ ಹೋದರೆ ಸಿಗ್ತದೆ, ಆ ಸಮೂಹವನ್ನು ತೆಗೆದುಕೊಳ್ಳಿ. ಜೊತೆಗೆ bili sasive ಬಹಳ ಇಂಪಾರ್ಟೆಂಟು, bili sasive, ಸ್ವಲ್ಪ ಗೋರಂಜನ, ಇದಿಷ್ಟು ಪದಾರ್ಥಗಳನ್ನು ತೆಗೆದುಕೊಳ್ಳಿ. ಈ ಎಲ್ಲ ಪದಾರ್ಥಗಳನ್ನು ಸಹ ಒಂದು ಸುರುಳಿ ಆಕಾರದಲ್ಲಿ ಸುತ್ತಿ, ಆ ತಾಮ್ರದ ತಗಡಲ್ಲಿ ಏನು ಆ ಒಂದು ಗಾಯತ್ರಿಯ ಮೂಲ ಮಂತ್ರವನ್ನು ಬರೆದಿರ್ತೀರ ಅದರಲ್ಲಿ ಹಾಕ್ಬಿಟ್ಟು ನೀಟಾಗಿ ಒಂದು ರೀತಿಯಲ್ಲಿ ಸುರುಳಿ ಸುತ್ತುವ ರೌಂಡಲ್ಲಿ ಸುತ್ಕೊಳ್ಳಿ. ಸುತ್ತಕೊಂಡು ಅದು ಒಂದು ತಾಯ್ತದೊಳಗೆ ಭದ್ರ ಮಾಡ್ಕೊಳ್ಳಿ. ಆ ತಾಯ್ತದೊಳಗೆ ಹಾಕ್ಬಿಟ್ಟು ಭದ್ರ ಮಾಡ್ಕೊಳ್ಳಿ. ತದನಂತರ ಆ ತಾಯ್ತವನ್ನು ನಿಮ್ಮ ಮನೆ ದೇವರ ಮುಂದೆ ಇಟ್ಟು ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ತಾಯ್ತವನ್ನು ನಿಮ್ಮ ಟೆಜೋರಿಯಲ್ಲಿ ಅಥವಾ ದೇವರ ಮುಂದೆ ಅಥವಾ ನೀವು ಯಾವುದಾದ್ರೂ ಇಂಪಾರ್ಟೆಂಟ್ ಕಾರ್ಯಕ್ಕೆ ಹೋಗ್ತಾ ಇದ್ದೀರಾ ಅಂದರೆ ಅದನ್ನು ನೀವು ಧಾರಣೆನೂ ಸಹ ಮಾಡ್ಕೋಬೋದು. ಅಥವಾ ಯಾವುದೋ ವ್ಯವಹಾರಗಳಿಗೆ ವಾಹನಗಳ ಗಂಡಾಂತರಗಳು ಹೆಚ್ಚಾಗ್ತಾ ಇದೆ ಅಂದರೆ ವಾಹನದಲ್ಲಿ ಇಟ್ಕೋಬೋದು. ಈ ರೀತಿಯಾಗಿ ಆ ಒಂದು ತಾಯ್ತವನ್ನು ನೀವು ಬಳಕೆಯನ್ನು ಮಾಡಿಕೊಂಡಿದ್ದೆ ಆದರೆ ಜಯ ನಿಮ್ಮ ಬೆನ್ನು ಹತ್ತಿ ಬರುತ್ತೆ ಅಂತ ಹೇಳ್ಬೋದು. ಇದು ಈ ಒಂದು ಗಾಯಿತ್ರಿ ಮಂತ್ರದ ವಿಶೇಷವಾದಂತಹ ತಂತ್ರವಾಗಿರುತ್ತೆ. ಈ ತಂತ್ರದಿಂದ ಈ ಎಲ್ಲ ಥರದ ಕಾರ್ಯಗಳನ್ನು ಸಾಧನೆ ಮಾಡ್ಕೋಬೋದು. ಸಾಮಾನ್ಯವಾಗಿ ನಿಮ್ಮ ಜೀವನದ ಯಾವುದೇ ಥರದ ಒಂದು ನಷ್ಟ ಅಥವಾ ಗ್ರಾಹಕರ ಆಕರ್ಷಣೆ ಅಥವಾ ವಿಶೇಷವಾಗಿ ಆ ಒಂದು ವ್ಯವಹಾರಿಕದಲ್ಲಿ ಲಾಭ, ಮತ್ತು ನೀವು ಹೋಗುವಂಥ ಕಾರ್ಯದಲ್ಲಿ ಜಯ, ಇವೆಲ್ಲವನ್ನೂ ಸಹ ಸಕ್ಸಸ್ಸನ್ನು ನಿಮ್ಮ ಬೆನ್ನಿಂದ ಹೊತ್ಕೊಂಡು ಹೋಗ್ಲಿಕ್ಕೆ ಈ ಒಂದು ತಂತ್ರ ಬಹಳ ಅದ್ಭುತವಾದಂತಹ ಚಮತ್ಕಾರಿಯುತವಾದಂಥ ಕಾರ್ಯವನ್ನು ಮಾಡುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ವೀಕ್ಷಕರೇ. ಈ ಮಾಹಿತಿಯೆಲ್ಲ ತಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಎಲ್ಲರೂ ಕೂಡ ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಂಕಷ್ಟದಲ್ಲಿದ್ದಾರೆ ಹಾಗೆ ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. ನಿಮ್ಮ ಯಾವುದೇ ಥರದ ಸಂಕಷ್ಟಗಳನ್ನು ಮುಕ್ತವಾಗಿ ಮಾತಾಡಬೇಕು ಅಂದರೆ ಈ ವಿಡಿಯೋದಲ್ಲಿ ಕಾಣ್ತಾ ಇರತಕ್ಕಂತಹ ಸಂಖ್ಯೆಗೆ ಕರೆ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.